ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿದ್ರಿ ಬಹಳ ದಿನದ ನಂತರ,
ಹಾಂ, ಚೆನ್ನಾಗಿತ್ತು. ರೆಸ್ಪಾನ್ಸ್ ವಾಸ್ ಗುಡ್ ಆ್ಯಂಡ್ ಭಾಳ ಸಾಮ್ ಸಮಾಧಾನದಿಂದ ಕೇಳಿದ್ರು. ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ಡ್ರಾಟ್ ಸಿಚುಯೇಷನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ.
When are you expecting, sir, relief?
ಹಾಂ,
When are you expecting relief?
ನೋಡೋಣ, ಈಗೆಲ್ಲ ಹೇಳಿದ್ದೀವಿ. ಇವತ್ತು ಇಪ್ಪತ್ತ್ಮೂರಲ್ಲ, ಇಪ್ಪತ್ತು ಇಪ್ಪತ್ತೆರಡಲ್ಲ ಇಪ್ಪತ್ತೆರಡಲ್ಲ ಇವತ್ತು.
ಇಪ್ಪತ್ತೆರಡು.
ನಾಳೆ ಮೀಟಿಂಗ್ ಮಾಡ್ತಾರೆ. ನಾಳೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು.
ಅಲ್ಲ, ಅವ್ರು ಕನ್ವಿನ್ಸ್ ಆದ್ರ ಸರ್ ನೀವು ಕೊಟ್ಟಿರೋ ರಿಪೋರ್ಟ್ ಬಗ್ಗೆ?
ಈಗ ಕನ್ವಿನ್ಸ್ ಆಗ್ತಾರೆ ಅಂತ ಹೆಂಗೆ ಗೊತ್ತಾಗೋದು? ಕನ್ವಿನ್ಸ್ ಅಂತ ಹೇಳಿದ್ರ ಹೇಳೋಕ್ಕಾಗತ್ತ ಅವರು? I am convinced ಅಂತ ಹೇಳೋಕ್ಕಾಗತ್ತ? ಸಿ, ನಾವು ಹೇಳೋದು ಎಲ್ಲ ಹೇಳಿದ್ದೀವಿ, ಅವರು ಕೇಳಿದ್ದಾರೆ. ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದ್ದೀನಿ, ಜೊತೆಗೆ ಅಮಿತ್ ಶಾನು ಭೇಟಿ ಮಾಡಿದ್ದೀನಿ. Because Amit Shah is the chairman of the high level committee. ಅವ್ರ ಕಮಿಟಿನಲ್ಲೇ ತೀರ್ಮಾನ ಆಗೋದು, ಅದು ಹೇಳಿದ್ದೀನಿ. ಜೊತೆಗೆ ಮಹದಾಯಿ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಜೊತೆ. ಇದು ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅಪ್ಪರ್ ಭದ್ರಾ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಾವು ಬರಗಾಲ ಇರೋದ್ರಿಂದ ಈಗ ನೂರು ದಿನ ಮಹಾತ್ಮ ಗಾಂಧಿ ನರೇಗಾದಲ್ಲಿ ಇದು ಕೊಡ್ತೀವಲ್ಲ, ಕೂಲಿ ಕೊಡ್ತೀವಲ್ಲ, ಕೆಲಸ ಕೊಡ್ತೀವಲ್ಲ, ಅದು ನೂರೈವತ್ತು ದಿನ ಮಾಡಬೇಕು ಅಂತ ಪತ್ರ ಬರೆದಿದ್ದೀನಿ. ಅದು ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ. ಸೊ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ಅಂತಂದರೆ, ನಾನು ಸಂಬಂಧಪಟ್ಟಂಥ ಅಮಿತ್ ಶಾ ಅವ್ರ ಜೊತೆಯಲ್ಲಿ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಮೇಕೆದಾಟು ಬಗ್ಗೆ ಏನು ರೆಸ್ಪಾನ್ಸ್ ಇತ್ತು?
ಮಾತಾಡ್ತೀನಿ ಅಂತ ಹೇಳಿದ್ರು. Where is democracy? ಈಗ ಪ್ರಜಾಪ್ರಭುತ್ವ ಎಲ್ಲಿ ಕೇಳಿಸಲ್ವಾ?
ನೀವು
ಲೋ ಲೋ ಟೋನ್ ಇದೆ. ನಿಮ್ ನಿಮ್ದು ಲೋ ಟೋನ್ ಇದೆ.
ಆ ಹೌದಾ? ಈಗ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ಏನು ಹೇಳ್ತಾರೆ ಕೇಳಬೇಕು. ಕೇಳದೆ ಬೇಡ ಅಂತ ಹೇಳೋಕ್ಕಾಗಲ್ಲ. ಜನ ಪ್ರಜಾಪ್ರಭುತ್ವದಲ್ಲಿ ಅವರು ಮ್ಯಾಂಡೇಟ್ ಕೊಟ್ಟು ಕಳಿಸಿರ್ತಕ್ಕಂಥದ್ದು, ಲೋಕಸಭೆಗೆ ಇರ್ಬೋದು, ಅಸೆಂಬ್ಲಿಗೆ ಇರ್ಬೋದು.
ಅದು ಕಳಿಸಿದ ಮೇಲೆ ಅದನ್ನು ಕಸ್ಕೊಳ್ತಕ್ಕಂಥ ಅಧಿಕಾರ ಪಾಲ್ ಸ್ಪೀಕರ್ಗೂ ಇಲ್ಲ, ಯಾರಿಗೂ ಇಲ್ಲ. ಸೊ ನನ್ನ ಪ್ರಕಾರ ಇಷ್ಟೊಂದು ಜನರನ್ನು, ಲೋಕಸಭಾ ಸದಸ್ಯರನ್ನು ಅಮಾನತ್ ಮಾಡಿರ್ತಕ್ಕಂಥ ಇತಿಹಾಸ ಇರಲಿಲ್ಲ
Sir? World biggest ಡೆಮಾಕ್ರಸಿಯಲ್ಲಿ
ದೇಶದ ಇತಿಹಾಸದಲ್ಲಿ, ಇದೇ ಮೊದಲು.
ವರ್ಲ್ಡ್ ಬಿಗ್ಗೆಸ್ಟ್ ಡೆಮಾಕ್ರಸಿಯಲ್ಲಿ ಇದು ಇಡೀ ಜಗತ್ತಿಗೆ ಯಾವ ತರ ಸಂದೇಶ ಕಳಿಸುತ್ತೆ sir?
It i it is a murder of democracy, murder of democracy. According to them, there is no democracy in the country. They are not respecting the sentiments of the people.
ಸರ್ವಾಧಿಕಾರಿ ಧೋರಣೆ ಸರ್, ಏನ್ ಮಾಡೋದು ನಡೆಯುತ್ತೆ ಅನ್ನೋದಾ ಅಥವಾ ಹೇಗೆ?
ಸರ್ವಾಧಿಕಾರಿ ಧೋರಣೆ. ಈಗ ಎಲ್ಲರನ್ನೂ ಹೊರಗಡೆ ಇಟ್ಟು ಕಾನೂನುಗಳನ್ನೆಲ್ಲ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ, ಕಾನೂನು ಬಿಲ್ಗಳೆಲ್ಲ ಪಾಸ್ ಮಾಡ್ಕೊಂಡಿದ್ದಾರೆ. ಸಿ, ಇದೇನಂತ ತೋರಿಸುತ್ತೆ? ಸರ್ವಾಧಿಕಾರ, ಈ ಸರ್ಕಾರದಲ್ಲಿ ಸರ್ವಾಧಿಕಾರ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ.
ಅದು I P C I P C C R P C ಎಲ್ಲ ಮಾಡಿದ್ರು ಸರ್.
sir sir ಚುನಾವಣೆಯ ಸಂದರ್ಭ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿಯ ಬೆಳವಣಿಗೆಗಳು ಅವ್ರಿಗೆ ಯಾವ ರೀತಿ ಇಂಪ್ಯಾ ಇದಾಗುತ್ತೆ, ಪರಿಣಾಮ ಬೀರುತ್ತೆ, ನಿಮ್ಗೆ ಯಾವ ರೀತಿ ಪಾಸಿಟಿವ್ ಆಗುತ್ತೆ?
ಜನ ತೀರ್ಮಾನ ಮಾಡ್ತಾರೆ. ಜನರು ಪ್ರಜಾಪ್ರಭುತ್ವವನ್ನು ಒಪ್ಕೊಂಡಿರೋದು, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಕೂಡ ಅದನ್ನು ಸಹಿಸಲ್ಲ. ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರೇ ನಡ್ಕೊಂಡ್ರು ಕೂಡ ಅದನ್ನು ಸಹಿಸಲ್ಲ.
ಸರ್, ಕೋವಿಡ್ ವಿಚಾರದಲ್ಲಿ ಚಿಕ್ಕಮಗಳೂರಿಗೆ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳು ಬಂದ್ ಆಗ್ತಾ ಇದೆ. ಮೈಸೂರಿನ ವಿಚಾರದಲ್ಲಿ ಏನು ಚರ್ಚೆ ಮಾಡ್ತಾ ಇದ್ದಾರೆ?
ಏನು
ಕೋವಿಡ್ ಕೋವಿಡ್ ಕೋವಿಡ್
ಕೋವಿಡ್ ಮೈಸೂರಿನಲ್ಲಿ ಆರು ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು. ಅವರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು, kidney problem, heart problem, lung problem, diabetic ಇರ್ತಕ್ಕಂಥವ್ರು, ಈ ಥರದವರು ಇರ್ತಕ್ಕಂಥ.
Diabetes.
ಪ್ರವಾಸಿ ತಾಣ ಪ್ರವಾಸಿ ತಾಣಗಳನ್ನ ಪ್ರವಾಸಿ ತಾಣಗಳನ್ನ ಬಂದ್ ಮಾಡುವಂತ ಅವಶ್ಯಕತೆ ಏನಾದ್ರು ಇದೆಯಾ ಅಂತ ಸರ್?
sir, year ಎಂಡಲ್ಲಿ ಸರ್,
ಆ
ರಾಜ್ಯದಲ್ಲಿ ಪ್ರವಾಸಿ ತಾಣಗಳು ಸರ್,
ಯಾಕಂದ್ರೆ ಇಯರ್ ಎಂಡ್ ಇರೋದ್ರಿಂದ
ನಾನು
ಕೇರಳದಿಂದ ಜಾಸ್ತಿ ಬರ್ತಾರೆ ಪ್ರವಾಸಿಗರು ಅಂತ ಸರ್.
ಈಗ ಯಾರು ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವೇನು ಹೇಳಿದ್ದೀವಿ, ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿದ್ದು, ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲಿ ಜನಸಂದಣಿ ಇದೆ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿದ್ದಾರೆ.
ಸರ್, ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪಿ ಎಂ ಮಾಡುವಂತಹದ್ದು ಪ್ರಸ್ತಾಪ ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನೂ ಇಲ್ಲ.
ಇಂಡಿಯಾದವ್ರು ಯಾರನ್ನ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಆಮೇಲೆ ಮುಂದೆ. ಇನ್ನೂ ಚುನಾವಣೆನೇ ಆಗಿಲ್ವಲ್ಲ.
ನಮ್ಮ ಕರ್ನಾಟಕದವರೇ ಬ- ಖರ್ಗೆ ಅವರು, ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಇನ್ನೂ ತೀರ್ಮಾನ ಆಗಿಲ್ಲ ರೀ ಅದು. ಕೆ- ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು, ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು. ಅವ್ರು ಸಜೆಸ್ಟ್ ಮಾಡಿದ್ದಾರೆ, Mamata Banerjee has suggested it.
Sir, Zameer Ahmed ಅವ್ರ ಜೊತೆಗೆ ಸರ್ ಜಮೀರ್ ಅಹಮದ್ ಅವ್ರ ಜೊತೆಗೆ ತಾವು ಫ್ಲೈಟಲ್ಲಿ ಹೋಗಿದ್ರೆ, ಐಷಾರಾಮಿ ಫ್ಲೈಟಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡಿ ಜಮೀರ್ ಅಹಮದ್ ಅವ್ರ ಜೊತೆಗೆ ಐಷಾರಾಮಿ ಫ್ಲೈಟಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇದೆ.
ಆ
ಬರಗಾಲ ಟೈಮಲ್ಲಿ ಈ ಥರದ್ದು ಬೇಕಾಗಿತ್ತ?
ಏನು ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಹಾಂ, ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತಾರೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ.
ಅವರು ಅವರು ಪ್ರೈವೇಟ್ ಫ್ಲೈಟಲ್ಲೇ ತಿರುಗಾಡೋದು, ಪ್ರೈವೇಟ್ ಜೆಟ್ಟಲ್ಲೇ ತಿರುಗಾಡೋದು.
ಆ ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿ ಜೆ ಪಿ ಅವ್ರಿಗೆ, ಬಿ ಜೆ ಪಿ ಅವರಿಗೆ please ask that question to B J P people.
ಅಲ್ಲಲ್ಲ, ಪ್ರಶ್ನೆ ಅಲ್ಲ ಸರ್. ಸರ್ ಈ
Please ask this question to B J P people. Narendra ಮೋದಿಯವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
ಅರವತ್ತು ಸೀಟ್ ಇರುತ್ತೆ ಸರ್, ಸಿಕ್ಸ್ಟಿ ಸೀಟರ್ಸ್.
ಆ ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಹಾ, ಏನೋ ಹೇಳ್ತಾರೆ ಬಿ ಜೆ ಪಿ ಅವ್ರು ಹೇಳ್ತಾರೆ.
ಅಲ್ಲಲ್ಲ ಅಲ್ಲಲ್ಲ ಸರ್, ಅಲ್ಲಲ್ಲ ಅಲ್ಲಲ್ಲ ಸರ್, ಸರ್ ಸರ್.